Gruhalakshmi ಯೋಜನೆಯ ಫಲಾನುಭವಿಗಳು ಒಂದು ಕಂತಿನ ಹಣ ಬಿಡುಗಡೆ ಆದಾಗ ಖುಷಿ ಪಡ್ತಾರೆ, ಮತ್ತೆ ಮುಂದಿನ ಕಂತಿನ ಹಣಕ್ಕೋಸ್ಕರ ಒಂದು ತಿಂಗಳು 2 ತಿಂಗಳು ವೇಟ್ ಮಾಡ್ತಾರೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸುಮಾರು ತಿಂಗಳುಗಳಿಂದ ಅಂದ್ರೆ ಸುಮಾರು ಕಂತಿನ ಹಣದಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಹೀಗೆ ಆಗ್ತಾ ಇದೆ. ಅಂದ್ರೆ ಒಂದು ಕಂತಿನ ಹಣವನ್ನ ಪಡ್ಕೊಳ್ತಾರೆ, ಮುಂದಿನ ಕಂತಿನ ಹಣವನ್ನ ಪಡ್ಕೊಳ್ಳೋದಕ್ಕೆ ಒಂದು ತಿಂಗಳು 2 ತಿಂಗಳು, ಕೆಲವೊಂದ್ಸಾರಿ 3 ತಿಂಗಳು ಕೂಡ ವೇಟ್ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಈಗ ಮತ್ತೆ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಏನಿದೆ, 14ನೇ ಕಂತಿನ ಹಣನೇ ಒಂದು ತಿಂಗಳು ಲೇಟ್ ಆಗಿ ಬಂತು. ಅಂದ್ರೆ ಒಂದು ತಿಂಗಳಿಗಿಂತ ಹೆಚ್ಚಿನ ದಿನಗಳಲ್ಲಿ ಲೇಟ್ ಆಗಿ ಬಂತು. ಸೊ ಈಗಾಗಲೇ 15ನೇ ಕಂತಿನ ಹಣ ಬಿಡುಗಡೆ ಆಗ್ಬೇಕಿತ್ತು, ಆದ್ರೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದರ ಬಗ್ಗೆ ಲೇಟೆಸ್ಟ್ ಆಗಿ ಏನು ಅಪ್ಡೇಟ್ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆ ಒಂದು ಸ್ಪಷ್ಟನೆಯನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ಹಣ ಯಾವಾಗ ಖಾತೆಗೆ ಬರುತ್ತೆ, ಅಂದ್ರೆ 15ನೇ ಕಂತಿನ ಹಣ ಯಾವಾಗ ಖಾತೆಗೆ ಬರುತ್ತೆ, ಸೊ ಇದ್ರ ಬಗ್ಗೆ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಮೊದಲನೇದಾಗಿ ಎಲ್ರಿಗೂ ಕೂಡ ಕ್ಷಮೆಯನ್ನ ಕೇಳ್ತೀನಿ, ಯಾಕೆ ಅಂತಂದ್ರೆ ಕಳೆದ ಒಂದು ವಾರದಿಂದ ಯಾವುದೇ ಅಪ್ಡೇಟ್ ಅನ್ನ ಕೊಡೋದಕ್ಕೆ ಆಗಿರ್ಲಿಲ್ಲ. ಯಾಕೆಂದ್ರೆ ಕೆಲವು ವೈಯಕ್ತಿಕ ಕಾರಣಗಳಿಂದ, ಕೆಲಸಗಳಿದ್ದಂತ ಕಾರಣಗಳಿಂದ ಯಾವುದೇ ಅಪ್ಡೇಟ್ ಅನ್ನ ಆಗ್ಲಿ ಯಾವುದೇ ವಿಡಿಯೋಸ್ ಅನ್ನ ಆಗ್ಲಿ ನಿಮ್ಗೆ ಕೊಡೋದಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಕ್ಷಮೆ ಕೇಳ್ತೀನಿ. ಸೊ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಿಮ್ಗೆ ಅಪ್ಡೇಟ್ ಬರ್ತಾ ಇರುತ್ತೆ, ನಿಮ್ಗೆ ವಿಡಿಯೋಸ್ಗಳು ಕೂಡ ಬರ್ತಾ ಇರುತ್ತೆ ಅಂತ ಹೇಳ್ತಾ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಬಂದಿದೆ. ಕೆಲವರಿಗೆ 14ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನಿಮ್ದೇನಾದ್ರೂ ಸ್ವಲ್ಪ ಟೆಕ್ನಿಕಲಿ ಪ್ರಾಬ್ಲಮ್ ಆಗಿರುತ್ತೆ, ಅದನ್ನ ನೀವು ಸರಿ ಮಾಡಿಸ್ಕೋಬೇಕು. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಅಲ್ಲೇನು ಪ್ರಾಬ್ಲಮ್ ಇರುತ್ತೆ ಅದನ್ನ ನೀವು ಸರಿ ಮಾಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ಹಣ ಬರುತ್ತೆ. ಸೊ ಇನ್ನು 15ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ, ಇಲ್ಲಿ 15ನೇ ಕಂತಿನ ಹಣ ಇಷ್ಟೊತ್ತಾಗ್ಲೇ ಬರಬೇಕಿತ್ತು. ಸೊ ಈಗಾಗಲೇ 14 ಮತ್ತೆ 15ನೇ ಕಂತಿನ ಹಣ ಏನಿದೆ, ಇದು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಈಗಾಗಲೇ ಹಣ ಬಿಡುಗಡೆ ಆಗಿದೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಇತ್ತು. ಸೊ ಅದನ್ನು ನಿಮ್ಗೆ ಕಳೆದ ವಿಡಿಯೋಸಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಈಗ ಏನು ಲೇಟೆಸ್ಟ್ ಆಗಿ ಅಪ್ಡೇಟ್ ಇದೆ ಅಂತ ನೋಡೋದಾದ್ರೆ, 15ನೇ ಕಂತಿನ ಹಣದ ಬಗ್ಗೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರುವಂತ ಪ್ರಕಾರ ಇನ್ನು 4ರಿಂದ 5 ದಿನಗಳಲ್ಲಿ ಬರುತ್ತೆ ಅಂತ 3 ದಿನಗಳ ಹಿಂದೆ ಹೇಳಿದ್ರು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಪ್ರೆಸ್ ಮೀಟ್ ಅಲ್ಲಿ ಇನ್ನ 4ರಿಂದ 5 ದಿನಗಳಲ್ಲಿ ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅಲ್ಲಿ ಏನು ಆ ಒಂದು ಪ್ರೋಸೆಸ್ ಅನ್ನ ಕ್ಲಿಯರ್ ಮಾಡ್ತಾರ, ಅಥವಾ ಹಣ ಬಿಡುಗಡೆ ಮಾಡುವಂತಹ ಒಂದು ಪ್ರೋಸೆಸ್ ಅನ್ನ ಕ್ಲಿಯರ್ ಮಾಡ್ತಾರ, ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಏನು ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಒಂದು ಪ್ರೋಸೆಸ್ ಇದೆಯಲ್ಲ, ಆ ಒಂದು ಪ್ರೋಸೆಸ್ ಅನ್ನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರ, ಅಥವಾ ಎಲ್ಲರಿಗೂ ಹಣವನ್ನ ಅಂದ್ರೆ ಎಲ್ಲರ ಖಾತೆಗೆ 15ನೇ ಕಂತಿನ ಹಣವನ್ನ ಹಾಕಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರೆ ಗೊತ್ತಿಲ್ಲ. ಬಟ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದಾರೆ ಅಷ್ಟೇ. ಇನ್ನು 4-5 ದಿನಗಳಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅವ್ರಿಗೆ ಹೇಳಿ ಈಗಾಗಲೇ ಒಂದು 4ನೇ ದಿನ ಇದು.
ಸೊ ಇನ್ನೂ ಕೂಡ ಮಹಿಳೆಯರ ಖಾತೆಗೆ 15ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ನೋಡೋಣ, ನಾಳೆ ಅಥವಾ ನಾಡಿದ್ರಲ್ಲಿ ಏನಾದ್ರೂ ಹಣ ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದು ಏನು ಅಂತಂದ್ರೆ, ಇನ್ನು 4-5 ದಿನಗಳಲ್ಲಿ ಹಣವನ್ನ ಬಿಡುಗಡೆ ಮಾಡ್ತೀವಿ. ಸೊ ಕೆಲವರು ಅಂದ್ರೆ ವಿರೋಧ ಪಕ್ಷಗಳಾಗಿರ್ಬೋದು, ಕೆಲವರಾಗಿರ್ಬೋದು, ಬರೀ ಎಲೆಕ್ಷನ್ ಪರ್ಪಸ್ಗೋಸ್ಕರ ಹಣವನ್ನ ಬಿಡುಗಡೆ ಮಾಡ್ತಾ ಇದಾರೆ ಅಂತ ಹೇಳ್ತಿರಂತೆ. ಸೊ ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದು, ಎಲೆಕ್ಷನ್ ಪರ್ಪಸ್ಗೋಸ್ಕರ ಅಥವಾ ಎಲೆಕ್ಷನ್ಗೋಸ್ಕರ ಹಣವನ್ನ ಬಿಡುಗಡೆ ಮಾಡೋ ಹಾಗಿದ್ರೆ 14 ತಿಂಗಳು ಹಣವನ್ನ ಬಿಡುಗಡೆ ಮಾಡ್ಬೇಕಾಗಿತ್ತಾ? ಸೊ ಎಲೆಕ್ಷನ್ ಟೈಮಲ್ಲಿ ಬಿಡುಗಡೆ ಮಾಡಬಹುದಾಗಿತ್ತಲ್ವಾ? 14 ತಿಂಗಳು ಯಾವ ಎಲೆಕ್ಷನ್ ಇತ್ತು ಅಂತ ಕೇಳಿದ್ದಾರೆ. gruhalakshmi ಹಣ ಬಿಡುಗಡೆಯಲ್ಲಿ ಒಂದು ತಿಂಗಳು ಡಿಲೇ ಆಗಿದೆ. ಸೊ ಇನ್ನು 4-5 ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ 4-5 ದಿನಗಳಲ್ಲಿ ಬಿಡುಗಡೆ ಆಗುವಂತಹ ಸಾಧ್ಯತೆ ಇಲ್ಲ. ಸೊ ಯಾವಾಗ ಬಿಡುಗಡೆ ಆಗ್ಬೋದು ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ಈ ತಿಂಗಳ ಡಿಸೆಂಬರ್ 10 ಅಥವಾ 15ನೇ ತಾರೀಕಿನ ಒಳಗಡೆ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಸೊ ಇಲ್ಲಿ ನಾವು ಪ್ರಾಕ್ಟಿಕಲ್ ಆಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಏನೋ ಒಂದು ಪ್ರೋಸೆಸ್ ಇರುತ್ತೆ, ಅವೆಲ್ಲ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಸೊ ಹಣ ಮಹಿಳೆಯರ ಖಾತೆಗೆ ಬರ್ಬೇಕು ಅಂತಂದ್ರೆ ಸ್ಟಾರ್ಟ್ ಆಗ್ಬೇಕು ಅಂತಂದ್ರೆ ಹಣ ಬಿಡುಗಡೆ ಆಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಮಹಿಳೆಯರ ಖಾತೆಗೆ ಬರಬೇಕು ಅಂತಂದ್ರೆ ಇನ್ನು ಡಿಸೆಂಬರ್ 10ನೇ ತಾರೀಕಿನ ಒಳಗಡೆ ಅಥವಾ 15ನೇ ತಾರೀಕಿನ ಒಳಗಡೆ ಬರುವಂತಹ ಸಾಧ್ಯತೆ ಇದೆ. 15ನೇ ಕಂತಿನ ಹಣ ಏನಾದ್ರೂ ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದಿಷ್ಟು gruhalakshmi yojana ಬಗ್ಗೆ ಇರುವಂತಹ latest update. Thank you for watching.